ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ತಾಲೂಕಾಡಳಿತದಿಂದ ಹಮ್ಮಿಕೊಂಡ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಶಾಲಾ ಮಕ್ಕಳಿಂದ ಪ್ರದರ್ಶನಗೊಂಡ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು.
ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಹಮ್ಮಿಕೊಂಡ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್ ಅವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದರು. ತೆರೆದ ಜೀಪ್ನಲ್ಲಿ ತೆರಳಿದ ಅವರು ಗೌರವ ವಂದನೆ ಸ್ವೀಕರಿಸಿದರು. ಪೊಲೀಸ್, ಗೃಹ ರಕ್ಷಕ ದಳ, ಎನ್ಎಸ್ಎಸ್, ಎನ್ಸಿಸಿ ತುಕಡಿಗಳು ಸೇರಿದಂತೆ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೆಯಿತು.
ತ್ಯಾಗವನ್ನ ಸ್ಮರಿಸುತ್ತಾ ನಾಳೆಯ ಭಾರತದ ಹೊಣೆಗಾರಿಕೆಯನ್ನು ಹೊತ್ತು ಆಗಮಿಸುತ್ತಿದ್ದಾರೆ ಪ್ಲಾಟೂನ್ ನಂಬರ್ 3. ನಿರ್ಣಾಯಕರ ಗಮನಕ್ಕೆ, ಈ ಮೂರು ತಂಡಗಳು ಸ್ಪರ್ಧೆಗೆ ಪರಿಗಣಿಸುವ ಹಾಗಿಲ್ಲ. ಈಗ ಬರ್ತಾ ಇರುವಂತಹ ತಂಡಗಳು ಪ್ಲಾಟೂನ್ ನಂಬರ್ 4. ಇಲ್ಲಿಂದ ಸ್ಪರ್ಧೆ ಪ್ರಾರಂಭವಾಗ್ತಾ ಇದೆ. ಶಿಸ್ತು ಕಲಿತರೆ ಶಕ್ತಿ ಬರುತ್ತದೆ. ಸಾಲುಗಟ್ಟಿದ ಹೆಜ್ಜೆಗಳೊಂದಿಗೆ ನಾವು ಭಾರತೀಯರು ಎಂಬ ಸಂದೇಶವನ್ನ ಪ್ರತಿ ಹೃದಯಕ್ಕೂ ತಲುಪ. ವಾದ್ಯ ವೃಂದದಲ್ಲಿ ನಿರ್ಮಲಾ ಕಾನ್ವೆಂಟ್ ಕುಮಟಾ.
ಬಳಿಕ ಗಣರಾಜ್ಯೋತ್ಸವ ಶುಭ ಸಂದೇಶ ನೀಡಿದ ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್ ಅವರು, ಸ್ವಾತಂತ್ರ್ಯದ ಬಳಿಕ ದೇಶದ ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನು ಗಣರಾಜ್ಯೋತ್ಸವವಾಗಿ ಆಚರಿಸುತ್ತೇವೆ. ದೇಶದಲ್ಲಿ ಸಮಾನತೆ, ಪ್ರಜಾಪ್ರಭುತ್ವ, ಶಾಂತಿ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸಂವಿಧಾನ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಮೈಗೂಡಿಸಿಕೊಳ್ಳೋಣ. ಇದನ್ನೇ ನಮ್ಮ ಪೂರ್ವಿಕರು ಕೊಟ್ಟ ಸಂದೇಶವಾಗಿದೆ. ನಮ್ಮ ಜಿಲ್ಲೆಯು ಶಾಂತಿ, ಸಹಕಾರ, ಅಭಿವೃದ್ಧಿಗೆ ಪರಿಚಿತವಾಗಿದೆ. ಇಲ್ಲಿನ ಜನರು ಶ್ರಮಜೀವಿಗಳಾಗಿದ್ದು, ಸಮುದ್ರ, ಬೆಟ್ಟ, ಪ್ರಾಕೃತಿಕ ಸಂಪತ್ತು ನಮ್ಮ ಶಕ್ತಿ. ವಿದ್ಯಾರ್ಥಿಗಳು ದೇಶ ಭವಿಷ್ಯವಾಗಿದ್ದು, ಒಳ್ಳೆಯ ಗುಣ, ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಉತ್ತಮ ನಾಗರಿಕರಾಗೋಣ, ದೇಶಭಕ್ತರಾಗುವ ಪ್ರತಿಜ್ಞೆ ಮಾಡೋಣ ಎಂದು ಕರೆ ನೀಡಿದರು.
ಸ್ವಾತಂತ್ರ್ಯ, ಸಮತಾ, ನ್ಯಾಯ ಮತ್ತು ಬಾಂಧವ್ಯ ಕೊಟ್ಟಿದೆ. ಈ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಬೇಕು. ಇದನ್ನೇ ನಮ್ಮ ಪೂರ್ವಿಕರು ನಮಗೆ ಕೊಟ್ಟಿದ್ದ ಸಂದೇಶ. ಭಾರತ ದೇಶವು ವಿವಿಧ ಭಾಷೆಗಳಿಂದ, ಧರ್ಮಗಳಿಂದ, ಸಂಸ್ಕೃತಿಗಳಿಂದ ಕೂಡಿದ ದೇಶ. ಆದರೆ ನಾವೆಲ್ಲರೂ ಒಂದೇ ಭಾರತೀಯರು. ಉತ್ತರ ಕನ್ನಡ ಜಿಲ್ಲೆ ಮತ್ತು ಕುಮಟಾ ಉಪವಿಭಾಗ ಶಾಂತಿ, ಸಹಕಾರ ಮತ್ತು ಅಭಿವೃದ್ಧಿಗೆ ಪರಿಚಿತವಾದ ಪ್ರದೇಶ. ನಮ್ಮ ಜನರು ಶ್ರಮಜೀವಿಗಳು. ಸಮುದ್ರ, ಅಡವಿ ಮತ್ತು ಬೆಟ್ಟಗಳು ನಮ್ಮ ಶಕ್ತಿ. ಇಂದಿನ ಪರೇಡ್ನಲ್ಲಿ ಭಾಗವಹಿಸಿದ police, home guard, NCC, school ವಿದ್ಯಾರ್ಥಿಗಳು ಎಲ್ಲರಿಗೂ ನನ್ನ ಅಭಿನಂದನೆ. ನಿಮ್ಮ ಶಿಸ್ತೆ, ಸಮರ್ಪಣೆ ಮತ್ತು ದೇಶಭಕ್ತಿ ಮೆಚ್ಚುಗೆ ಯೋಗ್ಯ. ವಿದ್ಯಾರ್ಥಿಗಳೇ, ನೀವೇ ನಮ್ಮ ದೇಶದ ಭವಿಷ್ಯ. ಒಳ್ಳೆ ಗುಣಗಳನ್ನು ಕಲೀರಿ, ಎಲ್ಲರನ್ನು ಗೌರವಿಸಿ, ಜಿಮ್ಮೆದಾರಿಯುಳ್ಳ ನಾಗರಿಕರಾಗಿ ಬೆಳೆಸಿ. ನಾವೆಲ್ಲ ನಮ್ಮ ಕರ್ತವ್ಯ ಪಾಲಿಸೋಣ, ದೇಶದ ಅಭಿವೃದ್ಧಿಗೆ ನಮ್ಮ ಕೆಲಸ ಮಾಡೋಣ, ಶಾಂತಿ ಮತ್ತು ಸಮನ್ವಯದಿಂದ ಮುಂದೆ ಹೋಗೋಣ. ಇಂದು ನಮಗೆ NDRF ಅವರಿಂದ ಉಪಕರಣ ಪ್ರದರ್ಶನ ಇದೆ. ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಜಾಗೃತಿ ಸಂದೇಶ ಮತ್ತು ಕೆಲಸ ಪ್ರದರ್ಶಿಸುತ್ತಾರೆ. ದಯವಿಟ್ಟು ಎಲ್ಲರೂ ಇದನ್ನು ನೋಡಿ ಸಹಕರಿಸಿ. ಕೊನೆಗೆ ಈ ಗಣರಾಜ್ಯ ದಿನದ ಸಂದರ್ಭದಲ್ಲಿ ನಾವೆಲ್ಲ ದೇಶಭಕ್ತಿಯ ಪ್ರತಿಜ್ಞೆ ಮಾಡೋಣ. ಜೈ ಹಿಂದ್, ಜೈ ಭಾರತ್.
ಈ ಸಂದರ್ಭದಲ್ಲಿ ಕ್ರೀಡೆ, ಶೈಕ್ಷಣಿಕ ಸಾಧನೆ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳು ಮತ್ತು ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರಥಮ ಸ್ಥಾನ ಪಡೆಯುವ ಮೂಲಕ ಸಾಧನೆ ಮಾಡಿರುವಂತಹ ವಿದ್ಯಾರ್ಥಿನಿ. ದಯಮಾಡಿ ಕುಳಿತಿರ್ತಕ್ಕಂತಹ ವಿದ್ಯಾರ್ಥಿಗಳು ಚಪ್ಪಾಳೆಯ ಮೂಲಕ ಇಂತಹ ಒಂದು ಪ್ರತಿಭೆಯನ್ನ ಅಭಿನಂದಿಸುವಂತೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅಂತಹ ಅರಳುವ ಪ್ರತಿಭೆ ಕುಮಾರ್ ಸುದರ್ಶನ್ ಗಂಗಾಧರ್ ಅಂಬಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆಯನ್ನ ಮಾಡುವಂತಾಗಲಿ ಎನ್ನುವಂತಹ ಒಂದು ಸದಾಶಯದೊಂದಿಗೆ ಅಭಿಮಾನಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಪ್ರಥಮ ಸ್ಥಾನವನ್ನ ಗಳಿಸಿರುವ ಮೂಲಕವಾಗಿ ತಾಲೂಕಿನ ಕೀರ್ತಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಬೆಳಗಿರುವಂತಹ ಪ್ರತಿಭೆ. ಈ ಒಂದು ಪ್ರತಿಭೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆಯನ್ನ ಮಾಡುವಂತಾಗಲಿ ಎನ್ನುವಂತಹ ಸದಾಶಯದೊಂದಿಗೆ ರಾಷ್ಟ್ರೀಯ ಹಬ್ಬಗಳ ಈ ಒಂದು ವೇದಿಕೆಯಲ್ಲಿ ಅಭಿಮಾನಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆ ಮಾಡುವಂತಾಗಲಿ ಎನ್ನುವಂತಹ ಒಂದು ಸದಾಶಯದೊಂದಿಗೆ ಈ ಸಂದರ್ಭದಲ್ಲಿ ಅಭಿಮಾನಪೂರ್ವಕವಾಗಿ ಪ್ರತಿಭೆಗೆ, ಇವಳ ಈ ಒಂದು ಸಾಧನೆಗೆ ತಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಅಭಿಮಾನಪೂರ್ವಕ ಕುಮಾರ್ ಧ್ರುವ ಕಿಶನ್ ವಾಳ್ಕೆ. ಮುಂದಿನ ಸಿದ್ಧತೆ ಕುಮಾರಿ ಭೂಮಿಕಾ ನಾಗರಾಜ್ ನಲ್ಲಿ ಕಂಚಿನ ಪದಕವನ್ನು ತನ್ನದಾಗಿಸಿಕೊಂಡು ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿರುವಂತಹ, ಅರಳುತ್ತಿರುವಂತಹ ಒಂದು ಪ್ರತಿಭೆ. ಇವರ ಈ ಒಂದು ಸಾಧನೆಗೆ ತಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಈ ಒಂದು ಸಂದರ್ಭದಲ್ಲಿ ಅಭಿಮಾನಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಸ್ವಾಗತಿಸಿದರು. ಶಿಕ್ಷಕ ಮಂಜುನಾಥ್ ನಾಯ್ಕ್ ನಿರೂಪಿಸಿದರು. ತಾಲೂಕು ಪಂಚಾಯತ್ ಇಒ ರಾಜೇಂದ್ರ ಭಟ್, ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ, ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಕೆಎಂ, ಕುಮಟಾ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವಿನಾಯಕ್ ಭಂಡಾರಿ, ಬಿಇಒ ಉದಯ್ ನಾಯ್ಕ್, ಟಿಎಚ್ಒ ಡಾಕ್ಟರ್ ಆಜ್ಞಾ ನಾಯಕ್, ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ನಡೆದ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದ ಮಕ್ಕಳ ತಂಡಕ್ಕೆ ಪ್ರೋತ್ಸಾಹಕರ ಬಹುಮಾನ ವಿತರಿಸಲಾಯಿತು.
ओ देश मेरे, तेरी शान पे सदके, कोई धन है क्या तेरी धूल से बढ़ के, तेरी धूप से रोशन।
Sir, S-400 stand by पे रहे। जैसे ही हॉस्टाइल सिस्टम रेंज में आए, एलिमिनेट कर।
ಧನ್ಯವಾದಗಳು. ಈಗ
दिल की मशालें जोश से जला के, जलती लपटों को हमने हाथों में है थाम लिया। बेलर जाना, बेलर जाना।
Canara Plus News, Kumta.